ನಮಸ್ಕಾರ ಗೆಳೆಯರೇ, ನಾನು ನಂದೀಶ್ ಮಂಡ್ಯ. ಸ್ವಾಭಿಮಾನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಕೋರ್ತಾ, ಕಳೆದ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಭರವಸೆ ಕೊಟ್ಟಿದ್ದೆ, ವಿಕಲಚೇತನರ ಎರಡು ಸಾವಿರದ ಹದಿನಾರರ ನೂತನ ಕಾಯ್ದೆ ಬಗ್ಗೆ ಮೊದಲನೇ ಅಧ್ಯಾಯವನ್ನು ನಾನು ನಿಮಗೆ ಇವತ್ತು ವಿವರವಾಗಿ ಕೊಡ್ತೀನಿ ಅಂತ. ಅದಕ್ಕೆ ಮುಂಚೆ ಇನ್ನೊಂದು ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಮಾಡ್ತೀನಿ ನಿಮಗೆ. ಈ ಬಾರಿ ಈ ಒಂದು ವಾರದಲ್ಲಿ ಎರಡು ವಿಡಿಯೋಗಳನ್ನು ನಿಮಗೆ ಹಾಕ್ತೀನಿ. ಅದು ನಿಮಗೆ ಎರಡು ಸಾವಿರದ ಹದಿನಾರರ ಕಾಯ್ದೆ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಪುಟವನ್ನು ಇಟ್ಕೊಂಡು ವಿಡಿಯೋ ಮುಖಾಂತರ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೆ ಆ ಎರಡು ಸಾವಿರದ ಹದಿನಾರರ ಕಾಯ್ದೆ ಬಗ್ಗೆ ಹೇಳ್ತಾ ಇದ್ದಾಗೆ ಸ್ವಲ್ಪ ಕಮೆಂಟ್ ಬಾಕ್ಸ್ನಲ್ಲಿ ಕೆಲವರೆಲ್ಲ ಕೆಲವು ಇದನ್ನು ಕಮೆಂಟ್ಗಳನ್ನು ಹಾಕಿದ್ದಾರೆ. ಏನಂತ, ಸರ್, ಸಾವಿರದ ಒಂಬೈನೂರ ತೊಂಬತ್ತೈದರ ಕಾಯ್ದೆಲೇ ವಿಕಲಚೇತನರಿಗೆ ನಾವು ಏನೂ ಕೊಡಲಿಲ್ಲ, ಅವರು ಏನೂ ಕೊಡೋದೂ ಇಲ್ಲ ಸರ್, ಈ ಕಾಯ್ದೆಯಲ್ಲಿ ಏನೂ ಕೊಡಲ್ಲ ಅನ್ನೋದು ಒಂದು ನೆಗೆಟಿವ್ ಆಗಿ ಮಾತಾಡಿದ್ರು. ಬಟ್ ಆದರೆ ಅವ್ರಿಗೆ ನಿಜ ಅದು. ಯಾಕೆ ಅಂತಂದರೆ ಕಳೆದ ಸಾವಿರದ ಒಂಬೈನೂರ ತೊಂಬತ್ತೈದರ ವಿಕಲಚೇತನ ಕಾಯ್ದೆಯಲ್ಲಿ ಏನೂ ಇಲ್ಲ ಅಲ್ಲಿ, ಅರ್ಥ ಆಯ್ತಾ? ಏನೂ ಕೊಡ್ತಿರ್ಲಿಲ್ಲ ಅದರಲ್ಲಿ. ಆ ಥರ ಕಾನೂನು ಆ ರೀತಿ ಇತ್ತು ಅದರಲ್ಲಿ. ಅದು ಕಾನೂನು ಅಂತ ಹೇಳ್ತಿರಲಿಲ್ಲ, ಬರೀ ಸಲಹೆ ಅನ್ನೋ ಒಂಥರ ರೀತಿಲಿತ್ತು, ಅದಕ್ಕೆ ಆ ರೀತಿ ಆಗ್ತಾಯಿತ್ತು. ಬಟ್ ಇದೇನಾಗಿದೆ ಅಂದರೆ ಸ್ನೇಹಿತರೆ, ಒಂದು ಒಳ್ಳೆ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಇವತ್ತು ಮನುಷ್ಯ ಬದುಕಬೇಕಾದ್ರೆ ಬದುಕುವ ಹಕ್ಕಿದೆ, ಆಯಿತಾ? ಆಹಾರದ ಹಕ್ಕಿದೆ, ಆಯಿತಾ? ಶಿಕ್ಷಣದ ಹಕ್ಕಿದೆ, ಪ್ರತಿಯೊಬ್ಬನು ತನ್ನ ಕಾನೂನನ್ನ ಕೇಳುವಂಥ ಅಧಿಕಾರದ ಹಕ್ಕಿಗಳು ಹಕ್ಕುಗಳಿವೆ. ಅದೇ ರೀತಿ ವಿಕಲಚೇತನರ ಹಕ್ಕಿದೆ. ನೀವು ಉದಾಹರಣೆಗೆ ಇವಾಗ ನೀವು ಎಲ್ಲ ನೋಡ್ಬೋದು, ಮಹಿಳೆಗೆ ಮಹಿಳೆಗೋಸ್ಕರ ಹಕ್ಕುಗಳು ಬಂದಿವೆ, ಮಕ್ಕಳ ರಕ್ಷಣೆಗಳಿಗೋಸ್ಕರ ಹಕ್ಕು ಬಂದಿದೆ, ಹಿಂದುಳಿದ ವರ್ಗಗಳಿಗೆ ರಕ್ಷಣಾ ಹಕ್ಕು ಹಕ್ಕುಗಳು ಬಂದಿದೆ, ಹಾಗೆ ನಮ್ಮ ವಿಕಲಚೇತನರು ವಿಕ ಹಕ್ಕು ಬಂದಿದೆ. ನಿಜವಾಗ್ಲೂ. ಯಾಕೆಂದರೆ ನಾವು ಸಂವಿಧಾನವನ್ನು ಡಾಕ್ಟರ್ ಅಂಬೇಡ್ಕರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದು ಹೋಗಿದ್ರೆ ಅವಾಗ, ಅಥವಾ ಆ ಕಾನೂನು ಅಸ್ತಿತ್ವಕ್ಕೆ ಬರೆದು ಹೋಗಿದ್ರೆ ಆ ಒಂದು ಹಕ್ಕು ಸಂವಿಧಾನ, ಇವತ್ತು ಯಾರಿಗೂ ಕೂಡ ಸ ಸಮಾನತೆ ಅನ್ನೋದು ಇರ್ತಿರ್ಲಿಲ್ಲ ಅಲ್ವಾ? ಮನುಷ್ಯ ಅನ್ನೋದು ಇನ್ನೂ ಬೇಕಾದಷ್ಟು ಬೇರೆ ಬೇರೆ ಥರ ತಾರತಮ್ಯದಲ್ಲಿ ಅಥವಾ ಏನೋ ಒಂದು ಇನ್ನೊಬ್ರು ಜೀತದಾಳ ಪದ್ಧತಿಯಲ್ಲಿ ಇದ್ದು ಬಿಡ್ತಿತ್ತೇನೋ ಅಲ್ವಾ? ಪ್ರಪ ಈಗ ಇರುವಂಥ ಮನುಷ್ಯರುಗಳು ಯಾವ ಬಂಡವಾಳ ಸಹಾಯಗಳ ಹತ್ರ ಬದುಕಬೇಕಾಗಿ ಬರೋದು, ಅರ್ಥ ಆಯ್ತಾ? ಆದರೆ ಹಾಗಾಗಲಿಲ್ಲ ನಮಗೆ. ಒಂದು ಒಳ್ಳೆ ಸಂವಿಧಾನ ಅಂತ ಬಂತು, ಅದು ಭಾರತ ದೇಶದಾದ್ಯಂತ ನಮ್ಮ ಭಾರತ ಪ್ರಜೆಗಳ ಸ್ವತಂತ್ರ ಜೀವನಕ್ಕೆ ಒಂದು ನಾಂದಿಯನ್ನು ಹಾಡುವಂಥ ಒಂದು ಕಾನೂನಾಗಿ ಬಂತು ಅದು ಅಲ್ವಾ? ಅದೇ ರೀತಿ ಈಗ ವಿಕಲಚೇತನರ ಎರಡು ಸಾವಿರದ ಹದಿನಾರರ ನೂತನ ಕಾಯ್ದೆ ಒಂದು ಕಾನೂನಾಗಿ ಬಂದಿದೆ. ಅದು ದೇಶದ ಬೆನ್ನೆಲುಬಾಗಿ, ವಿಕಲಚೇತನರ ಬೆನ್ನೆಲುಬಾಗಿ ಬಂದಿದೆ. ಅದರಲ್ಲಿ ಯಾವುದೇ ಒಂದು ಎರಡು ಮಾತು ಸುಳ್ಳಿಲ್ಲ. ಬಟ್ ಸ್ವಾಮಿ ಯಾರು ಕೊಡಲ್ಲ. ಬಟ್ ನಾವು ನೋಡಿ, ಇವರೆಲ್ಲ ಭಾರತ ಸಂವಿಧಾನ ಬಂದೇಟ್ಗೆ ಯಾರು ಸರ್ಕಾರದವರು ಆಗಿನಿಂದ ಇರುವಂಥ ಸರ್ಕಾರ ಯಾವುದು ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿಲ್ಲ ಸ್ವಾಮಿ.
ಭಾರತ ಸಂವಿಧಾನವನ್ನು ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಬೇಕಾದಷ್ಟು ಜನ ಹೋರಾಟಗಳನ್ನು ಮಾಡಿವೆ, ಬೇಕಾದ ಸಂಘಟನೆಗಳು ಹೋರಾಟಗಳು ಮಾಡಿದ್ದಾರೆ. ಅದಕ್ಕೋಸ್ಕರ ಜೀವವನ್ನು ಕಳ್ಕೊಂಡಿರುವಂಥ ವ್ಯಕ್ತಿಗಳಿದ್ದಾರೆ, ಹೋರಾಟಗಾರರಿದ್ದಾರೆ ಅಲ್ವಾ? ಅದ್ರ ಬಗ್ಗೆ ತುಂಬ ವರ್ಷಗಳ ನಂತರ ಕಾನೂನು ಬಂತು, ಅದ್ರ ಬ ತುಂಬ ವರ್ಷಗಳ ನಂತರ ಒಂದು ಇಂಪ್ರೂವ್ಮೆಂಟ್ ಬಂತು ಅದರಲ್ಲಿ. ಆದರೆ ಬಹಳ ದಿವಸಗಳನ್ನು ತಗೊಳ್ತು ಅದು. ಹಾಗೆ ಇದು ಕೂಡ ಮುಂದಿನ ದಿವಸ ಒಂದು ಒಳ್ಳೆ ರೀತಿಯಲ್ಲಿ ಇಂಪ್ಲಿಮೆಂಟೇಷನ್ ಆಗುತ್ತೆ. ನಮ್ಮ ವಿಕಲಚೇತನರ ಲ ಜೀವನದಲ್ಲಿ ಇದು ಒಂದು ಬುನಾದಿ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತು ಸುಳ್ಳಿಲ್ಲ. ಬಟ್ ಇದನ್ನು ನಾವು ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ಸರ್ಕಾರದ ಜವಾಬ್ದಾರಿಯನ್ನು ಅರ್ಥ ಮಾಡಿಸೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಹೋರಾಟಗಾರರಿದ್ದಾರೆ, ಕಾನೂನನ್ನು ಬರೆದಿರುವ ಇದೆಲ್ಲನೂ ಮಾಡಿರುವಂತಹ ಅತಿ ತಿಳಿದಿರುವಂತಹ ವಿಕಲಚೇತನ ಕ್ಷೇತ್ರದಲ್ಲಿರುವಂತಹ ಗಣ್ಯಾಧಿತ ಗಣ್ಯರಿದ್ದಾರೆ, ಸಂಘಟನೆಗಳಿವೆ, ಸ್ವಯಂ ಸೇವಾ ಸಂಸ್ಥೆಗಳಿವೆ, ಸರ್ಕಾರದಲ್ಲಿ ಕೆಲವು ಅಧಿ ಬಹಳ ಇಂಟ್ರೆಸ್ಟ್ ಇರುವಂಥ ಅಧಿಕಾರಿಗಳಿದ್ದಾರೆ. ಅವರೆಲ್ಲ ಸೇರಿಕೊಂಡು ಈ ಕಾನೂನನ್ನು ಖಂಡಿತ ಇಂಪ್ಲಿಮೆಂಟೇಷನ್ ಮಾಡ್ತಾರೆ. ಇಲ್ಲಿರುವಂಥ ಕಾನೂನಲ್ಲಿರುವಂಥ ಸಂಪೂರ್ಣ ಏನೇ ಏನೇನೋ ಕಾನೂನುಗಳಿವೆಯೋ ಅದೆಲ್ಲ ಇಂಪ್ಲಿಮೆಂಟೇಷನ್ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ ಸರ್. ಅದಕ್ಕೋಸ್ಕರ ನಾನು ಇದು ಮಾಡ್ತಾ ಇರೋದು. ದಯವಿಟ್ಟು ನೀವೆಲ್ಲ ಏನು ಮಾಡಬೇಕು ಅಂದ್ರೆ ಕೇಳೋಕ್ಕೆ ಶುರು ಮಾಡಬೇಕು. ನಮ್ಮ ಹಕ್ಕನ್ನು ನಾವು ಕೇಳಬೇಕೇ ಹೊರತು, ನಮ್ಮ ಹಕ್ಕನ್ನು ನಾವು ಬಳಸ್ಕೋಬೇಕೇ ಹೊರತು, ಯಾರು ಬಂದು ನೀವು ನಿಮ್ಗೆ ಹಕ್ಕಿದೆ ಬಳಸ್ಕೊಳ್ಳಿ ಅಂತ ಹೇಳೋದು ಯಾರೂ ಇಲ್ಲ ಸ್ವಾಮಿ. ಅದಕ್ಕೆ ನಾವೇನು ಮಾಡಬೇಕು, ನಮ್ಮ ಹಕ್ಕು ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕು, ನಾವು ಕೇಳೋಕ್ಕೆ ಶುರು ಮಾಡಬೇಕು, ಧ್ವನಿ ಎತ್ತಕ್ಕೆ ಶುರು ಮಾಡಬೇಕು. ಆವಾಗಲೇ ಯಾವುದೇ ಒಂದು ಕಾನೂನು ಇಂಪ್ಲಿಮೆ ಅಭಿವೃದ್ಧಿ ಆಗಕ್ಕೆ ಶುರುವಾಗೋದು, ಇಲ್ಲಾಂದರೆ ಅದು ಮೂಲೆ ಹಿಡಿಯೋದು ಗ್ಯಾರಂಟಿ. ನಿಮಗೆಲ್ಲ ಗೊತ್ತು, ತಮ್ಮ ತಮ್ಮ ಎಲ್ಲ ಏನೇ ಅಭಿವೃದ್ಧಿ ಆಗಬೇಕಾದ್ರೂ ಮಹಿಳಾ ಸಂಘಟನೆಯವರು, ಬೇಕಾದಷ್ಟು ದೊಡ್ಡ ದೊಡ್ಡ ಸಂಘಟನೆಯವರು ಇವತ್ತು ಅವರವರ ಹಕ್ಕುಗಳ ಬಗ್ಗೆ ಹೋರಾಟವನ್ನು ಮಾಡಿ ಸುಮಾರು ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ ಸರ್ಕಾರಗಳ ಜೊತೆ. ಇದು ಏನು ಹೊಸತೇನಲ್ಲ, ನಾವು ಹೋರಾಡಲೇಬೇಕಾಗಿದೆ. ಇದಕ್ಕೋಸ್ಕರ ನಾವು ಕೇಳೋಕ್ಕೆ ಶುರು ಮಾಡಬೇಕಾಗಿದೆ. ಪ್ರಾರಂಭ ಮಾಡೋಣ. ಪ್ರಾರಂಭ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಅಥವಾ ಇವತ್ತು ನಾವು ಪ್ರಾರಂಭ ಮಾಡಿದ್ರೆ ಇನ್ನು ಮುಂದೆ ನಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳುಗಳ ಕಾಲಕ್ಕೆ ಅದು ಸಂಪೂರ್ಣವಾಗಿ ವಿನಿಯೋಗ ಆಗೋಕೆ ಬರುತ್ತೆ. ಅರ್ಥ ಆಯ್ತಾ? ಉದಾಹರಣೆಗೆ ನಾವು <clears throat> ಮೊದಲೆಲ್ಲ ಏನು ಮಾಡ ಬರೀ ಸಾಮಾನ್ಯವಾಗಿ ಸಮಾಜದ ಮುಖ್ಯವಾಹಿನಿ ಹಿಂದೆ ಬದುಕ್ತಿದ್ವೋ, ಇವತ್ತು ಮುಂದೆ ಬದುಕೋಕೆ ಅಥವಾ ಸಮಾಜದ ಮುಖ್ಯವಾಹಿನಿಗೆ ಬರೋದಕ್ಕೆ ಬೇಕಾದಷ್ಟು ಅವಕಾಶಗಳಿವೆ. ಅವಕಾಶಗಳನ್ನು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ನಾವು ಬೆಳೀತಾ ಹೋಗಬೇಕು. ನಮ್ಮ ಹಕ್ಕನ್ನು ನಾವು ಬಳಸ್ಬೇಕು ಫಸ್ಟು. ನಾವು ಬಳಸಿದ್ರೇ ನಮಗೆ ಬಹಳ ಅನುಕೂಲ ಆಗುವಂಥದ್ದು. ಆ ಹಕ್ಕನ್ನು ಯಾವಾಗ ನಾವು ಬಳಸಲ್ವೋ ಅದು ತುಕ್ಕಿಡಿಯೋಕ್ಕೆ ಪ್ರಾರಂಭವಾಗ್ತದೆ. ನಮ್ಮ ಜವಾಬ್ದಾರಿನೂ ಕೂಡ ಇದೆ, ಸಮಾಜ ಜವಾಬ್ದಾರಿ ಕೂಡ ಇದೆ, ಸರ್ಕಾರದ ಜವಾಬ್ದಾರಿ ಕೂಡ ಇದೆ, ಕುಟುಂಬದ ಜವಾಬ್ದಾರಿನೂ ಇದೆ. ಹಂಗಾಗಿ ಈ ಹಕ್ಕನ್ನು ಇನ್ನೂ ಹೆಚ್ಚಾಗಿ ಬಳಸೋಣ.
ಈ ಹಕ್ಕಿಗೋಸ್ಕರ ನಾವು ಹೋರಾಟವನ್ನು ಮಾಡೋಣ. ನಾವು ನಮ್ಮ ಜೀವನ ಸಮಾಜದಲ್ಲಿ ಉತ್ತಮವಾಗಬೇಕು ಅಥವಾ ಗೌ ಎಲ್ಲರಂತೆ ಗೌರವಾನ್ವಾಗಿ ಗೌರವಾನ್ವಿತವಾಗಿ ಬಾಳಬೇಕು ಅಂತ ಅಂದರೆ ನಾವು ಈ ಪ್ರಯತ್ನ ಮಾಡಲೇಬೇಕಾಗತ್ತೆ. ಮಾಡಲಿಲ್ಲ ಅಂದರೆ ಖಂಡಿತ ಆಗಲ್ಲ. ಯಾಕೆಂದರೆ ನಾವು ಇವತ್ತು ಬುನಾದಿ ಹಾಕ್ಬಿಟ್ರೆ ಮುಂದೆ ಯಾರೋ ಒಬ್ರಿಗೆ ಅನುಕೂಲ ಆಗುವಂತಿದೆ. ಸಮಾಜದಲ್ಲಿ ಈ ಕ ಹಿಂದಿನಿಂದಲೂ ನಡ್ಕೊಂಬಂದಿರೋದು ಹೀಗೇನೆ ಅಲ್ವಾ? ಹಾಗಾಗಿ ಯಾರೂ ಹೋಪ್ ಕಳ್ಕೊಬಾರ್ದು, ಇದ್ರ ಬಗ್ಗೆ ನಂಬಿಕೆ ಕಳ್ಕೊಬೇಡಿ. ಈ ಕಾನೂನು ಮುಂದೆ ಭಾಳ ಸ್ಟ್ರಾಂಗ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ಇದನ್ನು ಎಲ್ಲ ಬಳಸೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ, ಈ ಒಂದು ಎರಡು ಸಾವಿರದ ಹದಿನಾರು ನೂತನ ಕಾಯ್ದೆ ನಿಮಗೆ ಸಂಪೂರ್ಣವಾಗಿ ಅಧ್ಯಾಯ ಪ್ರಾರಂಭ ಮಾಡೋಕ್ಕೆ ಮುಂಚೆ ಈ ವಿಡಿಯೋ ಮಾಡಬೇಕು ಅನ್ನಿಸ್ತು ನನಗೆ, ನಾನು ಮಾಡಿದೆ. ಯಾರೂ ಧನ್ಯತಾ ಭಾವಿಸ್ಬಾರ್ದು. ಈ ವಿಡಿಯೋವನ್ನು ನೋಡಿ ಮುಂದೆ ನೆಕ್ಸ್ಟ್ ಇದೇ ವಾರದಲ್ಲಿ ಇನ್ನೂ ಆ ಒಂದು ಕಾನೂನು ಬಗ್ಗೆನೂ ವಿಡಿಯೋ ಮೊದಲನೇ ಅಧ್ಯಾಯದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ, ದಯವಿಟ್ಟು SWABHIMANI DIVYANG ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಬೆಲ್ಲೈಕನ್ ಮರ್ತೋದು ಮರಿಬೇಡಿ. ನಾನು ಮಾಡೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ನೋಡಿ, ವ್ಯೂಸ್ ಜಾಸ್ತಿ ಇದೆ, ಇನ್ನೂ ಸಬ್ಸ್ಕ್ರೈಬ್ ಆಗಬೇಕು, ಇನ್ನೂ ಜನರಿಗೆ ತಲುಪಬೇಕಿದು. ದಯವಿಟ್ಟು ಯಾರು ನೋಡ್ತಿರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೀವು ನೋಡ್ತಾ ಇದ್ದೀರಾ, ಕಳೆದ ಬಾರಿ ಒಂದೇ ಒಂದು ವಿಡಿಯೋನ ಫೈವ್ ಹಂಡ್ರೆಡ್ಗಿಂತ ಪೇ ಹೆಚ್ಚಿಗೆ ಜನ, ಐನೂರಕ್ಕಿಂತ ಹೆಚ್ಚು ಜನ ನೋಡಿದ್ದಾರೆ. ಬಹಳ ಖುಷಿಯಾಯಿತು ನನಗೆ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬ್ನಲ್ಲಿ. ನೀವು ಹಿಂಗೆ ಸಹಕಾರ ಕೊಟ್ಟರೆ ಇನ್ನೂ ಹೆಚ್ಚಿನದಾಗಿ ಆ ವಿಡಿಯೋಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರೂ ಮತ್ತೊಮ್ಮೆ ವಂದಿಸ್ತಾ ಸ್ವಾಭಿಮಾನಿ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಎರಡು ಸಾವಿರದ ಹದಿನಾರು ಕಾಯ್ದೆ ಬಗ್ಗೆ ನಿಮಗೆ ತಿಳುವಳಿಕೆ, ಮೊದಲನೇ ಅಧ್ಯಾಯದ ಬಗ್ಗೆ ನಿಮಗೆ ತಿಳಿಸೋಕ್ಕೆ ಇಚ್ಛೆ ಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.